ಹಾಯ್ ಎಲ್ಲರಿಗೂ ನಮಸ್ಕಾರ. ಆ, ನಾನು ಸೌಮ್ಯ ಅಂತ. ಈ ವ್ಲಾಗಲ್ಲಿ ನೀವು ಒಂದು ಫೈವ್ ಸ್ಟಾರ್ ಹೋಟೆಲ್ ಯಾವ ಥರ ಇರುತ್ತೆ ಮತ್ತು ಯಾವ ಥರ ಎಲ್ಲ ಫೆಸಿಲಿಟೀಸ್ ಇರುತ್ತೆ ಅಂತ ನೀವು ಆ, ತಿಳ್ಕೊಬೋದು. ಆ, ಈ ವ್ಲಾಗ್ ಆ್ಯಕ್ಚುಲಿ ಪಾರ್ಟ್ ಒನ್ ಆಗಿರುತ್ತೆ, because just ಒಂದೇ ವ್ಲಾಗಲ್ಲಿ ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಜಸ್ಟ್ ಈಗ ನಾವು ಸ್ಟೇ ಆಗಿದ್ದಿದ್ದು ರೂಮ್ ಹೇಗಿತ್ತು, ಆ ರೂಮಲ್ಲಿ ಫೆಸಿಲಿಟೀಸ್ ಏನೆಲ್ಲ ಇತ್ತು ಅಂತ ಹೇಳ್ತೀನಿ. ನಾನು ಹೇಳ್ತಿರೋದು ಈಗ ನಿಮಗೆ Taj West end Bangalore. Bangalore ಲ್ಲೇ ತಾಜ್ ಹೋಟೆಲ್ಸು ನಾಲ್ಕಿವೆ. ಅದರಲ್ಲಿ ಇದು ಒಂದು ತುಂಬ ಹಳೇದು ಇದು. ಬೇರೆ ಮೂರೂ ತುಂಬ ಹೊಸವೇನೆ. ಆದ್ರೂ ನಮಗೆ ಇದೇ ಇಷ್ಟ ಆಗುತ್ತೆ. ನೇಚರ್ ವೈಸ್ ಆಗಲಿ, ಫುಡ್ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದೇ ಎಂಟ್ರೆನ್ಸು. ಈ ಥರ ಕಾಣಿಸುತ್ತೆ ಎಂಟ್ರೆನ್ಸ್ ನೋಡೋಕ್ಕೆ. ತುಂಬ ಚೆನ್ನಾಗಿದೆ ಹೋಟೆಲ್ ಅಂತೂ, ತುಂಬ ದೊಡ್ಡದು. ಆ, ನಾವು ಲಾಸ್ಟ್ ಟೈಮ್ ಸ್ಟೇ ಆದಾಗ ಈ ಎಂಟ್ರೆನ್ಸ್ ಬಿಲ್ಡಿಂಗ್ ಇದೆಯಲ್ಲ, ಇದರಲ್ಲೇ ಇದ್ವಿ. ಬಟ್ ಈ ಸಲ ಸ್ವಲ್ಪ ದೂರ ಇದೆ ನಾವು ಸ್ಟೇ ಆಗ್ತಿರೋ ರೂಮು. ಹಾಗಾಗಿ ಅವರು ನಮ್ಮನ್ನು ಈ ಬಗ್ಗಿಯಲ್ಲಿ ಕರ್ಕೊಂಡು ಹೋದರು. ಸೊ ನಾವು ಚೆಕ್ ಇನ್ ಆಗೋವಾಗ ನಮಗೆ ಅವರು welcome ಮಾಡ್ತಾರೆ. ಈ ಥರ ಮಲ್ಲಿಗೆ ಹೂವಿಂದು ಗಾರ್ಲ್ಯಾಂಡ್ ಹಾಕಿ welcome ಮಾಡ್ತಾರೆ. ಅದಾದಮೇಲೆ ಬಗ್ಗಿಲಿ ಅವರು ನಮ್ಮನ್ನು ರೂಮ್ಗೆ ಕರ್ಕೊಂಡು ಹೋದರು. ಸೊ ನಾವು ಹೋಗಿದ್ವಲ್ಲ, ಅದೇ ಟೈಮಲ್ಲೇ ಆರ್ ಸಿ ಬಿ ಕ್ರಿಕೆಟ್ ತಂಡದವರು ಅಲ್ಲೇ ಇದ್ದರು. ಇನ್ನೊಂದೇನೆಂದರೆ ಸಮ್ಮರ್ ಹಾಲಿಡೇಸ್ ಅಲ್ವಾ, ಸ್ವಲ್ಪ ರೂಮ್ಸ್ ಎಲ್ಲ ತುಂಬ ಬುಕ್ಕಿಂಗ್ ಆಗೋಗಿದ್ದು. ಹಾಗಾಗಿ ಈ ಸಲ ಬುಕ್ ಮಾಡಿದ್ದಿದ್ದು ರೂಮು ಒಂದು ಸ್ವಲ್ಪ ಚಿಕ್ಕದೇ, ಅಷ್ಟು ದೊಡ್ಡದೇನಿರಲಿಲ್ಲ. ಸ್ವಲ್ಪ ಬಾತ್ ಟಬ್ ಎಲ್ಲ ಇರಲಿಲ್ಲ. ನೋಡಿ, ಇದು ಎಂಟ್ರೆನ್ಸು. ಈ ಕಡೆ ಮಿರರ್ ಎಲ್ಲ ಇತ್ತು. ಕೆಳಗಡೆ ಒಂದು ಸ್ವಲ್ಪ ತಿನ್ನೋಕ್ಕೆ ಅದು ಇದು ಬಿಸ್ಕೆಟ್ ಅದು ಇದು ಇಟ್ಟಿರ್ತಾರೆ ಕೆಳಗಡೆನೆ ಇಲ್ಲಿ ಲಾಕರಲ್ಲಿ. ಈ ಕಡೆ ಎಂಟ್ರ ಈ ಕಡೆ ಎಂಟ್ರೆನ್ಸ್, ಈ ಕಡೆ ಬಲ್ ಬಲ್ಗಡೆ ಬಾತ್ರೂಮ್ ಎಲ್ಲ ಇದೆ. ನೋಡಿ, ಈ ಥರ ಇದೆ ರೂಮ್ ವ್ಯೂ. ಆ ಕಡೆ ಬಾಲ್ಕನಿ ಇದೆ. ಬಾಲ್ಕನಿ ಬಾಲ್ಕನಿ ಓಪನ್ ಮಾಡಿದ್ರೆ ನಮಗೆ ಫುಲ್ ಗ್ರೀನರಿ ತುಂಬ ಚೆನ್ನಾಗಿತ್ತು. ಒಂದೇನೆಂದರೆ ಬಾತ್ ಟಬ್ ಒಂದು ಮಿಸ್ ಆಗಿತ್ತು ಈ ಸಲ. ಈ ಹೋಟೆಲು ಸಿಟಿ ಒಳಗಡೆನೇ ಇದ್ರೂ ನಮಗೆ ಆ ಥರ ಫೀಲ್ ಆಗೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಎನ್ವೈರ್ನಮೆಂಟಲ್ಲಿ. ನೋಡಿ, ಇಲ್ಲಿ ಬಾಲ್ಕನಿ. ಬಾಲ್ಕನಿ ತೆಗೆದ್ರೆ ವ್ಯೂ ಯಾವ ಥರ ಇರುತ್ತೆ ಅಂತ ತೋರಿಸ್ತೇನೆ. ಇದು ನಮ್ಮ ಬಾಲ್ಕನಿ ವ್ಯೂ. ಇನ್ನು ರೂಮಲ್ಲಿ ನಮಗೆ ಯಾವ ಥರ ಫೆಸಿಲಿಟೀಸ್ ಇರುತ್ತೆ, ಏನೆಲ್ಲ ಅವೈಲೇಬಲ್ ಇರುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ.
ಇಲ್ಲಿ ನೋಡ್ಬೋದು ನೀವು ನಮಗೆ ಏನೆಲ್ಲ ಫೆಸಿಲಿಟೀಸ್ ಇರುತ್ತೆ, ಏನೆಲ್ಲ ಅವೈಲಬಲ್ ಇರುತ್ತೆ ರೂಮಲ್ಲಿ ಅಂತ. ನಮಗೆ ಈವ್ನಿಂಗ್ ಟೈಮು ಏನಾದರೂ ನಮಗೆ ತಿನ್ನಬೇಕು ಅಂತ ಅನ್ಸಿದ್ರೆ, ಇಲ್ಲ ಕಾಫಿ ಟೀ ಕುಡಿಬೇಕು ಅಂತ ಅನ್ಸಿದ್ರೆ ಕಾಫಿ ಟೀ, ಹಾಲು ಮತ್ತು ಕೆಟಲ ಎಲ್ಲ ಇರುತ್ತೆ, ನಾವು ಮಾಡ್ಕೊಂಡು ಕುಡಿಬೋದು. ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ದಾರೆ, ಬಿಸ್ಕೆಟ್ಸು, ಚಿಪ್ಸು ಎಲ್ಲನೂ ಇತ್ತು. ಬಟ್ ಎಲ್ಲ ಏನು ಅಂತಂದರೆ ನಮಗೆ ಅಲ್ಲಿ ಒನ್ ಟು ಡಬಲ್ ಹಾಕ್ತಾರೆ ನಮಗೆ ಪ್ರೈಸು. ನಮಗೆ ಫಸ್ಟ್ ಟೈಮ್ ಹೋದಾಗ ಗೊತ್ತಿರಲಿಲ್ಲ, ನಾವು ತಿಂದಿದ್ವಿ. ಆಮೇಲೆ ನಮಗೆ ಗೊತ್ತಾಯಿತು ಈ ಥರ ಡಬಲ್ ಇರುತ್ತೆ ಅಂತ. ಬಟ್ ಅಂದರೂ ಮಕ್ಕಳು ಸುಮ್ಮನೆ ಇರ್ತಾರೆ, ನೋಡಿದ್ಮೇಲೆ ಚಿಪ್ಸು, ಚಾಕ್ಲೇಟು, ಬಿಸ್ಕೆಟ್ಸು ಅವು ಇವು ತಗೊಂಡೇ ತಗೊಂಡ್ರು ಅವರು. ಇನ್ನು ಬಾತ್ರೂಮು, ಟಾಯ್ಲೆಟ್ ಈ ಕಡೆ ನಮಗೇನೇನು ಅವಶ್ಯಕತೆ ಇದೆ ಅಂದರೆ shampoo, conditioner, shower gel, towels, tooth brush, tooth paste ಎಲ್ಲನೂ ಇರುತ್ತೆ. ಒಂದು ಹೇರ್ ಡ್ರೈಯರು ಎಲ್ಲನೂ ಇರುತ್ತೆ. ಮತ್ತು ಲಾಂಡ್ರಿ ಸರ್ವಿಸ್ ಎಲ್ಲ ಇರುತ್ತೆ. ಒಂದು ಐರನ್ ಬಾಕ್ಸು ಮತ್ತು ಲಾಕರ್ ಕೊಟ್ಟಿರ್ತಾರೆ. ಏನಾದರೂ ವ್ಯಾಲ್ಯೂಬಲ್ ಐಟಮ್ಸ್ ಏನಾದರೂ ಇದ್ದರೆ ನಾವು ಲಾಕರಲ್ಲಿ ಇಟ್ಕೊಂಡು ಲಾಕ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ಔಟ್ ಆಫ್ ರೂಮ್ ಫೆಸಿಲಿಟೀಸ್ ಅಂತ ಬಂದರೆ ಜಿಮ್ಮು, ಸ್ವಿಮ್ ಸ್ವಿಮ್ಮಿಂಗ್ ಪೂಲು ಇವೆಲ್ಲ ಇರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಫುಡ್ಡೆಲ್ಲ ಹೇಗಿತ್ತು ಮತ್ತು ಆ ಹೋಟೆಲ್ ವ್ಯೂ ಎಲ್ಲ ಯಾವ ಥರ ಇತ್ತು ಅಂತ ತೋರಿಸ್ತೇನೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ, Thank you.
Thank you.